ಆಯುರ್ವೇದದಲ್ಲಿ ಮೂಲಿಕೆ ಮತ್ತು ಅವುಗಳ ಬಳಕೆ. ಆಯುರ್ವೇದದಲ್ಲಿ ಮೂಲಿಕೆ ಮತ್ತು ಅವುಗಳ ಬಳಕೆ ಯಾವ ರೀತಿಯನ್ನು ಮಾಡಬೇಕು, ಯಾವ ಯಾವ ಬಳ್ಳಿ, ಯಾವ ಯಾವ ಗಿಡ ಅಥವಾ ಯಾವ ಯಾವ ಸಸ್ಯವನ್ನು ಹೇಗೆ ತಯಾರು ಮಾಡಿಕೊಳ್ಳಬೇಕು ಅನ್ನೋದರ ಬಗ್ಗೆ ಇಲ್ಲಿ ವಿವರಿಸೋಣ. ಆಯುರ್ವೇದದಲ್ಲಿ ವನಸ್ಪತಿ ಅಥವಾ ಮೂಲಿಕೆಗಳನ್ನು ಬಳಸ್ಕೊಂಡು ಅವುಗಳಿಂದ ನಾನಾ ರೀತಿಯ ಔಷಧಿಗಳನ್ನು ಪಂಡಿತರು ಅಥವಾ ಮೂಲಿಕಾ ತಜ್ಞರು ತಯಾರಿಸುತ್ತಾರೆ. ಇದು ಎಲ್ಲರಿಗೂ ತಿಳಿದಂತಹ ವಿಚಾರ. ಆದರೆ ಇಂತಹ ಔಷಧಿಗಳ ತಯಾರಿಕೆ ಯಾವ ರೀತಿ ಹೇಗೆ ಮಾಡಬೇಕು ಅನ್ನುವುದೇ ಇಲ್ಲಿ ಬಹಳ ಮುಖ್ಯವಾದಂತಹ ವಿಚಾರ. ಇಡೀ ಮೂಲಿಕೆಯನ್ನು ಸಮೂಲವಾಗಿ ಅಂತಂದರೆ ಬೇರು ಸಮೇತ ಅಥವಾ ಒಂದೊಂದೇ ಭಾಗವನ್ನು ಬಳಸಿ ಯಾವ ರೀತಿ ಔಷಧಿಗಳನ್ನು ತಯಾರು ಮಾಡಬೇಕು ಅನ್ನುವ ವಿಚಾರ ಇಲ್ಲಿ ಬರುತ್ತೆ. ಗಿಡಮೂಲಿಕೆಗಳನ್ನು ಕೀಳುವಾಗ ಸಂಪೂರ್ಣವಾಗಿ ಬೇರು ಸಮೇತ ಕೀಳದೇನೆ ಆ ಬೇರಿನ ಒಂದು ಭಾಗವನ್ನು ಬಿಡುವಂಥದ್ದು ಅಥವಾ ಅದರ ರೆಂಬೆ ಕೊಂಬೆಯನ್ನು ಬಿಟ್ಟು ಉಳಿದ ಭಾಗವನ್ನು ತೆಗೆದುಕೊಂಡು ತೆಗೆದುಕೊಳ್ಳುವಂತಹ ವಿಚಾರ ಇಲ್ಲಿ ಬರುತ್ತೆ. ಯಾಕಂತಂದರೆ ಕೆಲವು ಮೂಲಿಕೆಗಳು ಬಹಳ ವಿರಳವಾಗಿರೋದ್ರಿಂದ ಅವುಗಳನ್ನು ಬೇರುಗಳ ಸಮೇತ ನಾವು ಕಿತ್ತು ಬಿಟ್ಟಾಗ ಅವುಗಳ ಒಂದು ಸಂತತಿನೇ ಇಲ್ಲದಂತೆ ಆಗುವಂಥ ಅಪಾಯವೂ ಇರುತ್ತೆ. ಇವೆಲ್ಲವುಗಳನ್ನು ಕೂಡ ಪಂಡಿತ ಗಮನದಲ್ಲಿ ಇಟ್ಕೊಳ್ಳುವಂಥದ್ದು ಬರುತ್ತೆ. ಇವೆಲ್ಲ ಅಂಶಗಳನ್ನು ಗಮ ಗಮನದಲ್ಲಿಟ್ಟುಕೊಂಡು ಒಂದು ಮೂಲ ಭಾಗವನ್ನು ಬಿಟ್ಟು ತೆಗೆದುಕೊಳ್ಳಬೇಕಾಗತ್ತೆ. ಅದೇ ರೀತಿ ಹೀಗೆ ಮಾಡೋದ್ರಿಂದ ಆ ಮೂಲಿಕೆ ಅಳಿಯದೆ ಉಳಿಯುವಂತಾಗತ್ತೆ. ಔಷಧಿ ಸಸ್ಯಗಳ ಎಲೆಗಳು ಮತ್ತು ಹೂಗಳು, ತೊಗಟೆ, ರೆಂಬೆ, ಕೊಂಬೆ, ಪೀಚು, ಮಿಡಿ, ಕಾಯಿಗಳು, ಹಣ್ಣುಗಳು, ಅಂಟು, ರಾಳ, ಕಾಂಡ, ಬೇರು, ಬೊಡ್ಡೆ, ಗಡ್ಡೆಗಳು, ಇಷ್ಟು ಪ್ರತಿಯೊಂದು ಭಾಗವೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಔಷಧವಾಗಿ ಮಾನವ ಮತ್ತು ಜೀವಕೋಟಿಯ ಒಳಿತಿಗೆ ಮಹತ್ತರವಾದಂತಹ ಕೊಡುಗೆಯನ್ನು ಕೊಡ್ತೀವಿ. ಇಂತಹ ಅಮೃತ ಸಮಾನವಾದಂತಹ ಸ್ವಾಸ್ಥ್ಯ ಆಯುವಿಗೆ ಬೇಕಾದ ಆಯುರ್ವೇದದ ಮೂಲವಾದ ವನಸಂಪತ್ತನ್ನು ಸ್ವಾರ್ಥಿಯಾದ ಮನುಷ್ಯ ನಾಶ ಮಾಡುತ್ತಾ ಹೋಗುತ್ತಿದ್ದಾನೆ. ಕೇವಲ ತನ್ನ ಬೆಳವಣಿಗೆ ಮತ್ತು ಉದ್ಧಾರ ಅಷ್ಟೇ ಯೋಚಿಸುತ್ತಾ ಕಾಡು, ಪರಿಸರ, ವನಗಳನ್ನು ಕಡಿಯುತ್ತಾ ಜಾಗತೀಕರಣದ ಹಿಂದೆ ಬಿದ್ದಿದ್ದಾನೆ. ಇದು ಹೀಗೆಯೇ ಮುಂದುವರೆದಲ್ಲಿ ಒಂದಲ್ಲ ಒಂದು ದಿನ ಮನುಷ್ಯ ಇದರ ಫಲವನ್ನು ನೋಡಲೇಬೇಕಾಗುತ್ತೆ. ಜಾಗತೀಕರಣದ ಭರಾಟೆಯಲ್ಲಿ ಮನುಷ್ಯ ತನಗೆ ಅಗತ್ಯವಾದಂತಹ ವಿಚಾರಗಳನ್ನು ಬಿಟ್ಟು ಅನಗತ್ಯದ ಒಂದು ಆಧುನಿಕವಾದಂತಹ ಆಧುನಿಕತೆಯ ಹಿಂದೆ ಬೀಳುತ್ತಾ ಎಲ್ಲವನ್ನು ಕೂಡ ನಮ್ಮ ಸಂಪ್ರದಾಯ ಆಗಬಹುದು, ಸಂಸ್ಕೃತಿ ಆಗಬಹುದು, ಸದಾಚಾರಗಳಾಗಬಹುದು, ಇವುಗಳ ಜೊತೆ ಜೊತೆಗೆ ಆಧ್ಯಾತ್ಮದ ಜೊತೆ ಜೊತೆಗೆ ವನಮೂಲಿಕೆಗಳು ಮತ್ತು ಅವುಗಳ ಉಪ ಉಪಯುಕ್ತತೆ ಇವೆಲ್ಲವನ್ನು ಕೂಡ ಮರೀತಿದ್ದಾನೆ ಅಂತಂದು ಹೇಳಬಹುದು. ಇನ್ನು ಈ ಮೂಲಿಕೆಗಳನ್ನು ಈ ಕೆಳಕಂಡಂತೆ ಬಳಸಬಹುದು ಆತ್ಮೀಯರೇ. ಯಾವ ರೀತಿ ಇದನ್ನು ಬಳಸಬಹುದು ಅಂತಂದರೆ, ತಾಜಾ ಮೂಲಿಕೆಗಳನ್ನು ಕುಟ್ಟಿ ರಸ ತೆಗೆದು ಅದನ್ನು ನೇರವಾಗಿ ಬಳಸುವಂಥದ್ದು ಒಂದು ವಿಧಾನ. ತಾಜಾ ಮೂಲಿಕೆಗಳನ್ನು ಆ ಆ ಕ್ಷಣಕ್ಕೇ ಕಿತ್ತು ಅದರ ಯಾವುದೇ ಭಾಗ ಭಾಗದಿಂದಾಗಲಿ ರಸ ತೆಗೆದು ಅದನ್ನು ಅನುಪಾತದೊಂದಿಗೆ ವಯಸ್ಸಿನ ಒಂದು ಇತಿಮಿತಿಯೊಂದಿಗೆ ಬಳಸುವಂಥದ್ದು ಇಲ್ಲಿ ಬರುತ್ತೆ. ಇನ್ನು ಎರಡನೇದಾಗಿ ಪುಟ ಇಟ್ಟು ಮೂಲಿಕೆಗಳನ್ನು ತಂದು ಅವುಗಳನ್ನು ಒಣಗಿಸಿ ನೆರಳಲ್ಲಿ ಒಣಗಿಸೋದು, ಅಥವಾ ಹಾಗೆಯೇ ಹಸಿ ಮೂಲಿಕೆಗಳನ್ನು ಒಂದು ಮಡಿಕೆಯಲ್ಲಿಟ್ಟು ಅಥವಾ ಭರಣಿಯಲ್ಲಿಟ್ಟು ಅದನ್ನು ಸೀಲು ಮಾಡುವಂಥದ್ದು. ಯಾವ ರೀತಿ ಅಂತಂದರೆ, ಅದಕ್ಕೆ ಒಂದು ಹುತ್ತದ ಮಣ್ಣು, ಮಣ್ಣಲ್ಲಿ ಜಿಗುಟು ಜಿಗುಟಾಗಿ ಮಾಡಿಕೊಂಡು ಮುಚ್ಚಳವಿಟ್ಟು ಆ ಮುಚ್ಚಳಕ್ಕೆ ಒಂದು ಈ ಜಿಗುಟಾದಂತಹ ಒಂದು ಮಣ್ಣಿನ ಲೇಪವನ್ನು ಹಾಕಿ ಅದರ ಮೇಲೆ ಬಟ್ಟೆ ಲೇಪವನ್ನು ಹಾಕಿ ಬೆಂಕಿಗೆ ಪುಟ ಇಡುವಂಥದ್ದು. ಪುಟ ಇಡುವಾಗ ಕೂಡ ನಾವು ಬಹಳ ಜಾಗರೂಕತೆಯಿಂದ ಪುಟ ಇಡಬೇಕಾಗತ್ತೆ. ಇಂಥ ಔಷಧಿಗೆ ಹಸುವಿನ ಒಣಗಿದ ಬೆರಣಿ, ಸಗಣಿಯ ಬೆರಣಿಗಳು, ಇಷ್ಟೇ ಬೆರಣಿ ಅಂತಂದು ಅದಕ್ಕೆ ಅಳತೆ ಇರುತ್ತೆ. ಈ ರೀತಿಯ ಬೆರಣಿ ತೆಗೆದುಕೊಂಡು ಅಥವಾ ಒಣಗಿದ ಒಂದು ಕಟ್ಟಿಗೆಗಳು, ಒಂದು ಬಹಳ ಅನುಭವಿ ಪಂಡಿತರು ಮಾತ್ರ ಮಾಡ್ತಕ್ಕಂಥ ವಿಚಾರ ಇದು. ಈ ರೀತಿಯ ಪುಟ ಇಟ್ಟು ಭಸ್ಮ ಮಾಡಿಕೊಂಡು ಅದರ ಮೂಲಕವಾಗಿ ಈ ಭಸ್ಮವನ್ನು ತುಪ್ಪ ಅಥವಾ ಜೇನುತುಪ್ಪ ಅಥವಾ ಬೇರೆ ರೀತಿಯಾಗಿ ಬಳಸುವಂಥದ್ದು ಇಲ್ಲಿ ಬರುತ್ತೆ. ತದನಂತರ ಮೂಲಿಕೆಗಳನ್ನು ಅರೆದು ತೇದು ಗಂಧ ಅಥವಾ ಕಲ್ಕಗಳಾಗಿ ಬಳಸುವುದು, ಇದು ಮೂರನೇ ವಿಧಾನ. ಮೂಲಿಕೆಗಳನ್ನು ಬೇರು ಅರಿಯಬಹುದು ಅಥವಾ ಅದರ ಕಾಂಡ ಅರಿಯಬಹುದು ಅಥವಾ ಎಲೆನೇ ಹಾಕಿ ಅದರ ಜೊತೆಗೆ ಮತ್ತಷ್ಟು ಯಾವ ಇವು ಸೇರಿಸ್ಕೋಬೇಕು, ಬೇರೆ ಬೇರೆ ರೀತಿಯಾದಂತಹ ಪದಾರ್ಥಗಳು ಅಂತಂದು ಅವೆಲ್ಲ ಸೇರಿಸ್ಕೊಂಡು ಅರೆದು ಗಂಧ ಮಾಡುವಂಥದ್ದು ಅಥವಾ ಒಂದು ಕಲ್ಕ ಮಾಡುವಂಥದ್ದು, ಈ ರೀತಿ ಮಾಡಿ ಮೂಲಿಕೆಗಳನ್ನು ಬಳಸಬಹುದಾಗಿದೆ. ನಾಲ್ಕನೇದಾಗಿ ಮೂಲಿಕೆಗಳನ್ನು ಸ್ವಚ್ಛ ಅಥವಾ ಶುದ್ಧಿ ಮಾಡಿದ ನಂತರ ತಕ್ಕಷ್ಟು ಅನುಪಾತದ ನೀರು, ಹಾಲು, ಎಣ್ಣೆಗಳಲ್ಲಿ ಕುದಿಸಿ ಕಷಾಯ ಮಾಡಿ ಬಳಸುವುದು. ಯಾಕಂತಂದರೆ ಕೆಲವು ಮೂಲಿಕೆಗಳನ್ನು ಸ್ವಚ್ಛ ಮಾಡದೆ ಹೋದರೆ ಅಥವಾ ಅದನ್ನು ಶುದ್ಧೀಕರಣ ಮಾಡದೆ ಹೋದರೆ ಹಾಗೆ ತೆಗೆದುಕೊಂಡಲ್ಲಿ ಸಾವು ಕೂಡ ಸಂಭವಿಸುವಂತಹ ಅಪಾಯಗಳು ಇರುತ್ತೆ. ಇದು ಅನುಭವಿ ಪಂಡಿತರು ಮತ್ತು ಪಾರಂಪರಿಕ ಆಯುರ್ವೇದ ಪಂಡಿತರು ಇವುಗಳನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸುತ್ತಾ ಯಾವ ರೀತಿ ಇದನ್ನು ಶುದ್ಧಿ ಮಾಡಬೇಕು ಅಂತಂದು ಅವರು ಗಮನಿಸ್ತಾರೆ. ಈ ರೀತಿ ಶುದ್ಧಿ ಮಾಡಿದಂತಹ ಔಷಧಿಗಳನ್ನು ಮತ್ತೆ ನೆರಳಲ್ಲಿ ಒಣಗಿಸಿ ಅದನ್ನು ಚೂರ್ಣ ಅಥವಾ ಲೇಹ್ಯ ಅಥವಾ ಕಲ್ಕವಾಗಿ ಅಥವಾ ಕಷಾಯವಾಗಿ ಮಾಡಿ ತೆಗೆದುಕೊಳ್ಳೋದನ್ನು ಕಾಣ್ತೇವೆ. ಯಾಕಂತಂದರೆ ಈಗ ನಮಗೆ ಅಶ್ವಗಂಧ ತೆಗೆದುಕೊಳ್ಳಿ. ಅಶ್ವಗಂಧ ಇದು ಗೆಣಸಿನ ಥರ ಬೇರಲ್ಲಿ ಬಿಡ್ತಕ್ಕಂತಹ ಒಂದು ಗಡ್ಡೆಯಾಗಿದೆ. ಇದನ್ನು ಹಸಿಯಾಗಿ ಹಾಗೆ ತೆಗೆದುಕೊಂಡಲ್ಲಿ ಖಂಡಿತವಾಗಿಯೂ ಕೆಲವರಿಗೆ ಹೃದಯಾಘಾತವು ಸಂಭವಿಸತಕ್ಕಂಥ ಒಂದು ಪರಿಸ್ಥಿತಿ ಬರಬಹುದು. ಯಾಕಂತಂದರೆ ಇದರಲ್ಲಿ ರಾಸಾಯನಿಕಗಳು ಹಾಗಿರ್ತವೆ. ಇದನ್ನು ಯಾವ ರೀತಿ ಶುದ್ಧೀಕರಣ ಮಾಡಬೇಕು ಅಂತಂದರೆ ಅಶ್ವಗಂಧದ ಬೇರುಗಳನ್ನು ಮತ್ತು ಇದರ ಬಡ್ಡೆಗಳನ್ನು ಹಾಲಲ್ಲಿ ಒಂದು ಬಟ್ಟೆಯಲ್ಲಿ ಗಂಟು ಕಟ್ಟಿ ಹಾಲಲ್ಲಿ ಅದನ್ನು ಕುದಿಸೋದು ಅಥವಾ ಹಾಲಲ್ಲಿ ಹಾಕಿ ಕುದಿಸಿಬಿಟ್ಟು ಅದನ್ನು ಅದರಲ್ಲಿರ್ತಕ್ಕಂಥ ವಿಷಕಾರಕ ಅಂಶಗಳು ಹೋದ ನಂತರ ಮತ್ತು ಅದನ್ನು ಸಣ್ಣ ಸಣ್ಣ ಭಾಗಗಳಾಗಿ ಕತ್ತರಿಸಿ ನೆರಳಲ್ಲಿ ಒಣಗಿಸಿ ಚೂರ್ಣ ಮಾಡಿ ಬಳಸುವಂಥದ್ದನ್ನು ನಾವು ಕಾಣುತ್ತೆ ಕಾಣಬಹುದು. ಮತ್ತು ಐದನೇದಾಗಿ ಹಾಲು ಅಥವಾ ನೀರಿನೊಂದಿಗೆ ಬೆರೆಸಿ ಇಂಗಿಸಿ ಪಾಕ ತಯಾರಿಸಿ ಬಳಸುವಂಥದ್ದು. ಕೆಲವು ಮೂಲಿಕೆಗಳನ್ನು ಮತ್ತು ಅದರ ಬೇರುಗಳನ್ನು ಅಥವಾ ತೊಗಟೆಗಳನ್ನು ಅಥವಾ ಎಲೆಗಳನ್ನು ಹಾಲು ಅಥವಾ ನೀರಲ್ಲಿ ಇಂಗಿಸಿ ಮತ್ತು ತೈಲಗಳಲ್ಲೂ ಸಹ ಇಂಗಿಸಿ ಅರ್ಧಕ್ಕರ್ಧ ಇಂಗಿಸಿದ ನಂತರ ಕಷಾಯವಾಗಿ ಮಾಡಿ ಅದನ್ನು ತೆಗೆದುಕೊಳ್ಳುವಂಥದ್ದು ಆಗುತ್ತೆ. ಇನ್ನು ಆರನೇದಾಗಿ ಮೂಲಿಕೆಯ ಸಮಗ್ರ ಭಾಗವನ್ನಾಗಲಿ ಅಥವಾ ಒಂದೊಂದೇ ಭಾಗವನ್ನಾಗಲಿ ನೆರಳಲ್ಲಿ ಒಣಗಿಸೋದು, ಕುಟ್ಟಿ ಚೂರ್ಣ ಮಾಡಿ ಬಳಸುವುದು. ಕುಟ್ಟಿ ಚೂರ್ಣ ಮಾಡಿಕೊಂಡು ಪೌಡ್ರು, ಚೂರ್ಣ ಅಂತಂದರೆ ಪೌಡ್ರು, ಚೂ ಚೂರ್ಣವಾಗಿ ಮಾಡಿಕೊಂಡು ಅದನ್ನು ಹಾಲಲ್ಲಿ ಕೊಡುವಂಥದ್ದು ಅಥವಾ ನೀರಲ್ಲಿ ಕೊಡುವಂಥದ್ದು ಅಥವಾ ಬಿಸಿ ನೀರಲ್ಲಿ ಕೊಡುವಂಥದ್ದು ಅಥವಾ ಜೇನುತುಪ್ಪದಲ್ಲಿ ತೆಗೆದುಕೊಳ್ಳುವಂಥದ್ದು, ತುಪ್ಪದಲ್ಲಿ ತೆಗೆದುಕೊಳ್ಳುವಂಥದ್ದು ಇದನ್ನು ಇಲ್ಲಿ ಕಾಣ್ತೇವೆ. ಯಾಕಂತಂದರೆ ಚೂರ್ಣವನ್ನು ಒಂದು ವಯಸ್ಸಿನ ಅನುಪಾತದೊಂದಿಗೆ ಮಕ್ಕಳಿಗೆ ಎಷ್ಟು ಕೊಡಬೇಕು ಮತ್ತು ವಯಸ್ಕರಿಗೆ ಎಷ್ಟು ಕೊಡಬೇಕು, ವಯಸ್ಸಾದವರಿಗೆ ಎಷ್ಟು ಕೊಡಬೇಕು ಮತ್ತು ಅವರ ಶರೀರದ ಪ್ರಕೃತಿಯನ್ನು ಗಮನಿಸುತ್ತಾ ಕೊಡಬೇಕಾಗತ್ತೆ. ತದನಂತರ ಏಳನೇದಾಗಿ ಮೂಲಿಕೆಯ ಸಮೂಲವಾಗಲಿ ಅಥವಾ ಒಂದು ಭಾಗವಾಗಲಿ ತೆಗೆದುಕೊಂಡು ಬೆಲ್ಲ, ಸಕ್ಕರೆ ಅಥವಾ ಕಲ್ಲು ಸಕ್ಕರೆಯ ಪಾಕಗಳಲ್ಲಿ ಅದನ್ನು ಹದವಾಗಿ ಬೆರೆಸಿ ಗಾಢ ಲೇಹ್ಯವಾಗಿ ಮಾಡಿ ತೆಗೆದುಕೊಳ್ಳುವಂಥದ್ದು. ಬೆಲ್ಲ, ಸಕ್ಕರೆ ಇವುಗಳ ಜೊತೆಗೆ ಇದನ್ನು ಮೂಲಿಕೆ ಯಾವಾಗ ಬೆಂದು ಲೇಹ್ಯವಾಗಿ ಪರಿವರ್ತನೆ ಆಗುತ್ತಾ ಇದನ್ನು ನೇರವಾಗಿ ಹಾಗೆ ಬಾಯಿಗೆ ಹಾಕಿ ತೆಗೆದುಕೊಳ್ಳುವಂಥದ್ದನ್ನು ಇಲ್ಲಿ ನೋಡುತ್ತೇವೆ. ಇನ್ನು ಎಂಟನೇದಾಗಿ ಮೂಲಿಕೆಗೆ ಒಣಚೂರ್ಣಕ್ಕೆ ಪಾಕ ಬೆರೆಸಿ ಚಿಕ್ಕ ಚಿಕ್ಕ ಗುಳಿಗೆಗಳಾಗಿ ಮಾಡಿ, ಗುಳಿಗೆ ಅಂತಂದ್ರೆ ಮಾತ್ರೆ, ಗುಳಿಗೆಗಳಾಗಿ ಮಾಡಿ ಅದನ್ನು ನೆರಳಲ್ಲಿ ಒಣಗಿಸಿ ತೆಗೆದುಕೊಳ್ಳುವಂತಹ ಪ್ರಕ್ರಿಯೆ ಇಲ್ಲಿ ಬರುತ್ತೆ. ಹೀಗೆ ಆ ಮೂಲಿಕೆಗಳನ್ನು ತೆಗೆದುಕೊಳ್ಳುವಂತಹ ಈ ವಿಧಾನಗಳನ್ನು ಈಗ ನಾವು ಗಮನಿಸಿದವಲ್ಲ. ಈ ರೀತಿಯಾದಂತಹ ಒಂದು ಮೂಲಿಕೆಗಳನ್ನು ತೆಗೆದುಕೊಳ್ಳುವಂತಹ ಪದ್ಧತಿಯನ್ನು ಅನುಭವಿ ವೈದ್ಯ ಪಂಡಿತ ಮಾಡಬೇಕಾಗತ್ತೆ. ಇನ್ನು ಸ್ವಾಸ್ಥ್ಯ ಆಯುವಿಗೆ ಆಯುರ್ವೇದ ಹೇಗೆ, ಸ್ವಾಸ್ಥ್ಯ ಆಯುವಿಗೆ ಆಯುರ್ವೇದ ಹೇಗೆ ಕಾರಣೀಭೂತವಾಗಿದೆ ಎನ್ನುವ ವಿಚಾರವನ್ನು ಗಮನಿಸಿದರೆ, ಸ್ವಾಸ್ಥ್ಯ ಆಯುವಿಗೆ ಹೇಗೆ ನಾವು ಗಮನಿಸಿದರೆ, ಭಾರತೀಯ ಪರಂಪರೆಯಲ್ಲಿ ಗಿಡಮೂಲಿಕಾ ಚಿಕಿತ್ಸೆ ಅರ್ಥಾತ್ ಆಯುರ್ವೇದಕ್ಕೆ ತನ್ನದೇ ಆದಂತಹ ಅಗಣ್ಯ, ಅನೂಹ್ಯ, ಅನಂತ, ಅಖಂಡವಾದಂತಹ ಒಂದು ಮೇರು ಸ್ಥಾನವಿದೆ. ಏಕೆಂದರೆ ಇದು ಇಂದು ನಿನ್ನೆಯದಲ್ಲ. ನಾನು ಆಗಲೇ ಹೇಳ್ದಂಗೆ ಇದು ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂತಹ ಆಯುರ್ವೇದ ವೈದ್ಯ ಚಿಕಿತ್ಸೆಯಾಗಿದೆ. ಇದು ಭಾರತದಲ್ಲಿ ಅನೂಚಾನವಾಗಿ ತಲೆತಲಾಂತರಗಳಿಂದ, ಯುಗ ಯುಗಾಂತರಗಳಿಂದ ನಡ್ಕೊಂಡೇ ಬರ್ತಿರ್ತಕ್ಕಂಥ ಒಂದು ಪದ್ಧತಿಯಾಗಿದೆ. ಇಂದಿಗೂ ಕೂಡ ಎಷ್ಟೋ ಮೂಲಿಕೆಗಳು ಆಧುನಿಕ ಔಷಧಿಗಳಿಗೆ ಸೆಡ್ಡು ಹೊಡೆದು ನಿಂತಿವೆ ಅಂತಂದರೆ ನಿಜಕ್ಕೂ ಕೂಡ ಭಾರತೀಯ ಆಯುರ್ವೇದ ವೈದ್ಯ ಪದ್ಧತಿಗೆ ಶರಣು ಎನ್ನದೇ ಬೇರೆ ದಾರಿ ಇಲ್ಲ. ಅಷ್ಟೊಂದು ಪಾರಂಪರಿಕ ಆಯುರ್ವೇದಗಳು ಬಹಳ ಮೌಲ್ಯಯುತವಾದದ್ದು ಮತ್ತು ಅಮೌಲ್ಯವಾದದ್ದು ಅಂತಂದು ಹೇಳಬಹುದು. ಉದಾಹರಣೆಗೆ ಕೆಲವೊಂದು ಉದಾಹರಣೆಗಳನ್ನು ನೋಡೋದಾದರೆ, ಸಂತಾನಕ್ಕಾಗಬಹುದು ಅಥವಾ ವೀರ್ಯ ವೃದ್ಧಿಗೆ ಆಗಬಹುದು, ಬುದ್ಧಿಶಕ್ತಿಗೆ ಆಗಬಹುದು, ಬಲಕ್ಕೆ ಮತ್ತು ನರೋತ್ತೇಜಕವಾಗಿ ಆಗಬಹುದು, ಕಾಮಾಲೆಗೆ ಆಗಬಹುದು. ಹೀಗೆ ಎಷ್ಟೋ ಕಾಯಿಲೆಗಳಿಗೆ ಬಹಳ ಯಶಸ್ವಿ ಔಷಧಗಳು ಆಯುರ್ವೇದದಲ್ಲಿ ಇವೆ. ಇಂದಿನ ಆಧುನಿಕ ಯುಗದಲ್ಲಿ ಪ್ರತಿ ಕಾಯಿಲೆಗೂ ನಾವು ಪಾಶ್ಚಿಮಾತ್ಯ ಅಥವಾ ಆಧುನಿಕ ವೈದ್ಯ ಪದ್ಧತಿಯತ್ತಲೇ ಗಮನ ಹರಿಸ್ತೇವೆ. ಅದಕ್ಕೂ ಮೊದಲು ಅದಕ್ಕೂ ಮೊದಲು ಆಗಲೂ ಕಾಯಿಲೆ ಕಸಾಲೆಗಳು ಇದ್ದು ಗಿಡಮೂಲಿಕಾ ಚಿಕಿತ್ಸೆಯಲ್ಲಿ ಪರಿಣಿತರಾದವರು ಪರಿಣಿತರಾದವರು ಪಾರಂಪರಿಕ ವೈದ್ಯರು ಮಾತ್ರವೇ ಇಲ್ಲಿ ಸ್ಥಳೀಯವಾಗಿ ಸಿಗುತ್ತಿದ್ದಂತಹ ಅನೇಕ ಮೂಲಿಕೆಗಳನ್ನು ಬಳಸ್ಕೊಂಡು ಜನ ಮತ್ತು ಜಾನುವಾರುಗಳನ್ನು ಕಾಪಾಡಿಕೊಂಡು ಬರ್ತಿದ್ರು. ಇಡೀ ಪ್ರಪಂಚದಲ್ಲಿಯೇ ಆಯುರ್ವೇದದಲ್ಲಿ ಭಾರತವು ವಿಶ್ವಮಾನ್ಯತೆಯನ್ನು ಪಡೆದಿತ್ತು ಮತ್ತು ಕಾಲಕ್ರಮೇಣ ಪಾಶ್ಚಿಮಾತ್ಯ ಸಂಸ್ಕೃತಿಗಳ ದಾಳಿಯಿಂದಾಗಿ ಮತ್ತು ಆಧುನಿಕ ವೈದ್ಯ ಪದ್ಧತಿಗಳು, ಗಿಡಮೂಲಿಕೆಗಳ ಅರಿವಿಲ್ಲದೆ ಅರಣ್ಯಗಳ ನಾಶ ಮಾಡುವಂಥದ್ದು ಮತ್ತು ಆಯುರ್ವೇದವನ್ನು ಕಡೆಗಣಿಸುತ್ತಿರುವಂತಹ ವಿಚಾರಗಳು ಮುಂತಾದ ಅನೇಕ ಕಾರಣಗಳಿಂದ ಬಹಳಷ್ಟು ಗಿಡಮೂಲಿಕೆಗಳು ನಾಶವಾಗಿದ್ದಾವೆ ಮತ್ತು ನಾಶವಾಗುತ್ತಲೂ ಇದ್ದಾವೆ ನಾಶವಾಗುತ್ತಲೂ ಇದ್ದಾವೆ. ಇದು ಹೀಗೆ ಮುಂದುವರೆದರೆ ಮುಂದೊಂದು ದಿನ ಭವಿಷ್ಯದಲ್ಲಿ ಆಯುರ್ವೇದ ಎಂದರೆ ಏನು ಅನ್ನೋ ಅನ್ನುವ ಒಂದು ವಿಚಾರವನ್ನು, ಇದು ಯಾವ ಗಿಡ, ಯಾವ ಮರ, ಯಾವ ಬಳ್ಳಿ, ಯಾವ ಸಸ್ಯ ಎಂಬುದನ್ನು ಕೇವಲ ಪುಸ್ತಕಗಳಲ್ಲಿ ಮಾತ್ರವೇ ನಾವು ನೋಡಬೇಕಾಗುತ್ತದೆ. ಯಾಕಂತಂದರೆ ಇಂದಿನ ತಲೆಮಾರುಗಳಿಗೆ ಮತ್ತು ಯುವಜನತೆಗೆ ಹೆಚ್ಚಾಗಿ ಗಿಡಮೂಲಿಕೆಗಳ ಪರಿಚಯವೇ ಇಲ್ಲ. ಇಂಥದ್ರಲ್ಲಿ ಗಿಡಮೂಲಿಕೆಗಳು ನಾವು ನಾಶ ಆಗ್ತಿರೋದು ನೋಡ್ತಿದ್ರೆ ನಿಜಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಇವು ನಾಶವಾಗಿ ಹೋಗುವುದರ ಜೊತೆಗೆ ನಾವು ಮುಂದಿನ ತಲೆಮಾರುಗಳಿಗೆ ಯಾವ ಸಸ್ಯ ಏನು ಎತ್ತ ಅಂತಂದು ಕೇವಲ ಪುಸ್ತಕಗಳಲ್ಲಿ ಮಾತ್ರವೇ ತೋರಿಸೋಂಥದ್ದು ಆಗತ್ತೆ.